ಅಯ್ಯೋ,
ಸಾಲ್ಟ್ ಕಮ್ಮಿ ಐತೆ ಅನ್ಸುತ್ತೆ ಅಷ್ಟೇ, ಚೆನ್ನಾಗಿದೆ.
ಇಲ್ಲ, ಕಟ್ಟೈತೆ ಅಂದರೆ ಚೆನ್ನಾಗಿರ್ತದೆ.
ಸ್ವಲ್ಪ ಹಾರ್ಡಾಗಿರುತ್ತೆ.
ಹ್ಞೂ ಹ್ಞೂ.
ಮೀನಾ? ಯಾಕೆ ಹೇಳು ಎರಡು. ಹ್ಞೂ. Hi friends, welcome back to our YouTube channel. ತುಂಬ ದಿನ ಆದಮೇಲೆ ಈ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಗ್ಯಾಪ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತು ನನ್ನ ಹಸ್ಬೆಂಡ್ ಆಚೆ ಜಿಮ್ ಮುಗಿಸ್ಕೊಂಬಂದರು. ಬರ್ತಾ ಹಂಗೆ ಒಂದು ಚಾಕ್ಲೇಟ್ ತೊಗೊಂಡು ಬಂದಿದ್ದರು. ಇದು ಯಾವುದೋ ಹೊಸ ಫ್ಲೇವರ್ ಅಂತ ಹೇಳಿ. ಸೊ ನಾನು ಟೇಸ್ಟ್ ಮಾಡಿ ಅವ್ರಿಗೂ ಟೇಸ್ಟ್ ಮಾಡ್ಸೋಣ ಅಂತ ಹೇಳಿ ಹೋದೆ. ಸೊ ಅವರು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ಅದಾದ ನಂತರ ನನಗೆ ಎಗ್ ರೈಸ್ ತಿನ್ನಬೇಕು ಅನ್ನೋ ಒಂದು ಕ್ರೇವಿಂಗ್ಸ್ ಆಗಿತ್ತು. ಸೊ ಹಂಗಾಗಿ ಅವರೇ ಎಗ್ ರೈಸ್ನ ಕುಕ್ ಮಾಡ್ತಾಯಿದ್ದಾರೆ ಇವತ್ತು ನನ್ನ ಬೇಬಿ ನನಗೋಸ್ಕರ. ಆ ಕಡೆ ಎಗ್ ರೈಸ್ ಮಾಡ್ಕೊಳ್ತಾ ರೈಸ್ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈ ಕಡೆ ನನ್ನ ಫೇವ್ರೆಟ್ ಫಿಶ್ನ ತೊಗೊಂಡು ಬಂದಿದ್ದರು, ಜಿಲೇಬಿ ಮೀನು ತೊಗೊಂಡು ಬಂದಿದ್ದರು. ಸೊ ಅದನ್ನು ಕೂಡ ಮ್ಯಾರಿನೇಟ್ ಮಾಡಿಟ್ಟಿದ್ದಾರೆ ಫ್ರೈ ಮಾಡೋದಕ್ಕೆ. ಇವತ್ತಿನ ಡಿನ್ನರ್ ಬಂದು fish fry with egg rice ಅಂತಲೇ ಹೇಳ್ಬೋದು. ಸೂಪರ್ ಕಾಂಬಿನೇಷನ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಎಗ್ ರೈಸ್ ಮತ್ತು ಫಿಶ್ ಅಂದು ತುಂಬಾ ಇಷ್ಟ. ಊರಲ್ಲಿದ್ದಾಗ ಆಲ್ಮೋಸ್ಟ್ ಫಿಶ್ ನಾನು ಜಾಸ್ತಿ ತಿಂತಾಯಿದ್ದಿದ್ದು. ಒಂದು ಗಣೇಶನ ಹಬ್ಬದ ಹಿಂದಿನ ದಿನದ ವ್ಲಾಗ್. ಅದಾದ ನಂತರ ಇಲ್ಲಿ ನಾನು ಒಂದು ಮಮಾ ಅರ್ತ್ ಅವರ ಸೋಪ್ನ ರಿವೀಲ್ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟ್ ಬೇಕಂದರೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಇದು ಗಣೇಶ ಹಬ್ಬದ ದಿನ. ಸೊ ನಾನು ಗಣೇಶ ಹಬ್ಬದ ದಿನ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು ಅಂತೇಳಿ ಇವತ್ತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದು ಫಸ್ಟ್ ಶಿಫ್ಟ್ ಆಗಿರೋದ್ರಿಂದ ಅವ್ರು ಆಲ್ರೆಡಿ ಡ್ಯೂಟಿಗೆ ಹೋಗಿದ್ದರು. ಸೊ ನಾನು ತಲೆ ಸ್ನಾನ ಮಾಡಿಬಿಟ್ಟು ಈಗ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೂ ಆಲ್ಮೋಸ್ಟ್ ಬಂದು ಈ ಮಂತಲ್ಲಿ ಏಯ್ಟ್ ಮಂತ್ಸ್ ರನ್ನಿಂಗ್ ಆಗ್ತಾ ಇದೆ. ಸೊ ಎಲ್ಲ ಕಸ ಗುಡಿಸ್ಬಿಟ್ಟು ಪಾತ್ರೆ ತೊಳೆದು ನೆಲ ಒರೆಸ್ಕೊಳ್ತಾ ಇದ್ದೀನಿ ನಿಧಾನಕ್ಕೆ. ಮನೇಲಿ ಇಬ್ಬರೇ ಇರೋದ್ರಿಂದ ಅಷ್ಟೊಂದೇನು ಮನೆ ಗಲೀಜಾಗಿರೋದಿಲ್ಲ. ಸೊ ನಾನು ಆಲ್ಮೋಸ್ಟ್ ಫ್ರೀ ಟೈಮಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಸೊ ಕಿಚನ್ ಕೂಡ ಈ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಿಧಾನಕ್ಕೆ ನಾನು ಕೆಲಸ ಮಾಡ್ಕೊಂಡು ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಆದ ನಂತರ ಈಗ ಅಡುಗೆ ಮಾಡಬೇಕಲ್ವ. ಸೊ ಮಧ್ಯಾಹ್ನ ಆಗ್ತಾ ಬಂತು. ಕೈನ ಎಲ್ಲ <laughs> ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಈಗ ಕುಕ್ಕರೆಲ್ಲ ತೊಳೆದಿದ್ದೆ, ಒಲೆ ಕೂಡ ಎಲ್ಲ ತೊಳೆಯೋಕೆ ಹಾಕಿದ್ದೆ. ನಾ ಮನೆಯವ್ರು ಬರ್ತಾರೆ ಇವಾಗ ಮಧ್ಯಾಹ್ನದ ಊಟಕ್ಕೆ. ಅಷ್ಟರಲ್ಲಿ ಅಡುಗೆನೂ ಕೂಡ ಮಾಡಬೇಕಲ್ವ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ಬರ್ತಾ ಹೂವು ತೊಗೊಂಡು ಬರ್ತಾರೆ. ಸೊ ಅವ್ರು ಬಂದಮೇಲೆ ಪೂಜೆ ಮಾಡೋದು. ಈಗ ಬಂದು ರೈಸ್ ಮಾಡಬೇಕಂತ ಹೇಳಿ. ಸೊ ಇಬ್ಬರೇ ಇರೋದ್ರಿಂದ ಇಷ್ಟು ಅಕ್ಕಿ ಸಾಕು ಅನಿಸುತ್ತೆ. ನಾನು ಟೀ ಗ್ಲಾಸೆಲ್ಲ ಯಾವಾಗಲೂ ಅಕ್ಕಿ ಹಾಕ್ಕೊಳ್ಳೋದು, ಒಂದೆರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ತೊಳೆದ್ಬಿಟ್ಟು ರೈಸ್ ಮಾಡದೆ ಕೂಡ ಇಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಇವತ್ತು ಬೇಗ ಅಂದರೆ ಸ್ವಲ್ಪ ಕೆಲಸ ಎಲ್ಲ ಆಯ್ತಲ್ವ, ಅದಕ್ಕೋಸ್ಕರ ಬೇಗ ಅಡುಗೆ ಮಾಡಬೇಕು. ರೈಸ್ ಜೊತೆಗೆ ಈಗ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ, ಅನ್ನ ಮತ್ತು ಚಟ್ನಿ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟ್ ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ಹೂವು ತರ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಿದ್ದೀನಿ. ಈಗ ಆಚೆ ಕಡೆನೂ ಎಲ್ಲ ಗೂಡಿಸ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ತುಳಸಿ ಗಿಡದ ಕೂಡ ಇಟ್ಬಿಟ್ಟು ಈಗ ಚಟ್ನಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ ಕಟ್ ಮಾಡ್ಕೊಂಡ್ಬಿಟ್ಟು ಹಂಚು ಒಂದು ಹಂಚನ್ನ ಕಾಯಕ್ಕಿಟ್ಟು ಅದ್ರ ಮೇಲ್ಗಡೆ ಇದನ್ನೆಲ್ಲ ಹುರಿಯೋಕ್ಕೆ ಹಾಕಿದೆ. ಇವಾಗ ನೋಡ್ತಾ ಇರ್ಬೋದು ನನ್ನ ಬೇಬಿ ಬಂದರು. ಸೊ ನನಗೆ ಹೀಟಾಗಿದ್ದರಿಂದ ಅವ್ರು ಬರ್ತಾ ಎಳ್ನೀರನ್ನು ಕೂಡ ತೊಗೊಂಬಂದಿದ್ರು. ಪೂಜೆಗೆ ಹೂವು, ಅದೇ ರೀತಿ ಸ್ವಲ್ಪ ಆರೆಂಜು ಮತ್ತು ಫ್ರೂಟ್ಸ್ ಆ್ಯಪಲ್ ಎಲ್ಲ ತೊಗೊಂಡು ಬಂದಿದ್ದರು. ಅವ್ರು ಡ್ಯೂಟಿಯಿಂದ ಬಂದಿದ್ದು ಇವಾಗ ನೋಡ್ತಾ ಇರ್ಬೋದು ನೀವು. ಫಸ್ಟ್ ಶಿಫ್ಟ್ ಹೋಗಿ ಈಗ ಟೂ ಓ ಕ್ಲಾಕ್ ಆಯಿತು, ಆಲ್ಮೋಸ್ಟ್ ಟೂ ತರ್ಟಿಗೆ ಬಂದರು ಮನೆಗೆ. ಈಗ ಬೇಗ ಬೇಗ ಅಡುಗೆ ಮಾಡೋಣ, ಊಟ ಟೈಮ್ ಬೇರೆ ಆಯಿತು, ಇನ್ನೂ ಪೂಜೆನೂ ಆಗಿಲ್ಲ ಅಂಥೇಳಿ ಅಡುಗೆನೂ ಕೂಡ ಫಾಸ್ಟಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ರೈಸ್ ಆಲ್ಮೋಸ್ಟ್ ಆಗಿತ್ತು. ಈಗ ಚಟ್ನಿಗೆ ಹುರ್ಕೊಂಡು ಚಟ್ನಿ ಕುಟ್ಟಿದ್ರೆ ಐದು ನಿಮಿಷದಲ್ಲೇ ಚಟ್ನಿ ರೆಡಿಯಾಗಿಬಿಡುತ್ತೆ. ಆ ಕಡೆ ಚಟ್ನಿ ಹುರಿಯೋಕೆ ಇಟ್ಬಿಟ್ಟು ಈ ಕಡೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಜೋಡಿಸ್ಕೊಳ್ತಾ ಇದ್ದೆ. ಇವತ್ತು ಗಣೇಶನ ಹಬ್ಬ ಆಗಿರೋದ್ರಿಂದ ನಮ್ಮ ಏರಿಯಾದಲ್ಲೂ ಕೂಡ ಗಣೇಶನ ಕೂರಿಸ್ತಾ ಇದ್ದಾರೆ. ಸೊ ಈವ್ನಿಂಗ್ ಹೋಗಬೇಕು. ಈಗ ಚಟ್ನಿಗೆ ಫಸ್ಟು ಬೆಳ್ಳುಳ್ಳಿನ ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಂಡು ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಹುರಿದಿರೋದನ್ನು ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಕುಟ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಚಟ್ನಿ ಅಂತಲೇ ಹೇಳ್ಬೋದು. ಊರ ಕಡೆ ಮನೇಲಿ ಏನೂ ಇಲ್ಲ ತರಕಾರಿ ಅಂದರೆ ಅರ್ಜೆಂಟಿಗೆ ಈ ಒಂದು ಚಟ್ನಿನ ನಾವು ಮಾಡ್ಕೊಂಡು ತುಂಬ ಸರಿ ತಿಂತಾಯಿದ್ವಿ. ನೆನೆಸ್ಕೊಂಡ್ರಂತೂ ಯಾವಾಗಲೂ ಬಾಯಲ್ಲಿ ಚಟ್ನಿ ನೀರು ಬರುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪಿದ್ರೆ ಸಣ್ಣದಾಗಿ ಕಟ್ ಮಾಡಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಚಟ್ನಿ. ಎಲ್ಲರೂ ಕೂಡ ಟ್ರೈ ಮಾಡಿ, ಅನ್ನದ ಜೊತೆ ಮತ್ತು ರೊಟ್ಟಿ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಬಿಸಿ ಅನ್ನದ ಜೊತೆ ಈ ಚಟ್ನಿಗೆ ಮೊಸರು ಸ್ವಲ್ಪ ತುಪ್ಪ ಸೇರಿಸ್ಕೊಂಡ್ರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನಾನು ಮಾಡಿದ್ದೀನಿ, ನನ್ನ ಬೇಬಿಗೆ ತೊಗೊಂಡೋಗಿ ಕೊಡ್ತೀನಿ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ. ಅವ್ರಿಗೂ ಕೂಡ ಇದು ಚಟ್ನಿ ಸಿಕ್ಕಾಪಟ್ಟೆ ಇಷ್ಟ. ಯಾರೆಲ್ಲ ಈ ಚಟ್ನಿನ ಮಾಡ್ಕೊಂಡು ತಿಂದಿದ್ದೀರಾ ಕಮೆಂಟ್ ಮಾಡಿ. ನನಗಂತೂ ಫೇವ್ರೆಟ್ ಚಟ್ನಿ ಇದು. ನನ್ನ ಬೇಬಿನೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು, ನನಗೂ ಖುಷಿ ಆಯಿತು. ಸೊ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿಬಿಟ್ಟು ಅದಾದ ನಂತರ ನಾನು ಇವತ್ತಿನ ಸ್ಪೆಷಲ್ಲಾಗಿ ನೈಟ್ ಊಟಕ್ಕೆ ಶೇಂಗಾ ಒಬ್ಬಟ್ಟನ್ನ ಮಾಡಿದ್ದೀನಿ. ಆ ಒಂದು ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ತಪ್ಪದೆ ಆ ಒಂದು ವಿಡಿಯೋನು ಕೂಡ ನೋಡಿ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೈಟ್ ಊಟಕ್ಕೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮುದ್ದೆಗೆ ಫಸ್ಟ್ ನೀರು ಕಾಯಕ್ಕೆ ಇಟ್ಬಿಟ್ಟು ನಾನು ಹಿಟ್ಟನ್ನ ಒಂದು ಇನ್ನೊಂದು ಸಪ್ರೇಟ್ ಪಾತ್ರೆಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಸರಿ ಕಲಿಸ್ಕೊಳ್ಳೋದು ಅಂತೀವಿ. ಅದನ್ನ ಹೆಸರಿಟ್ಟಿರೋ ಒಂದಿದು ಅಂದರೆ ಹೆಸ್ರು ಅಂದರೆ ನೀರು ಕಾಯಕ್ಕೆ ಇಟ್ಟಿರ್ತೀವಲ್ಲ ಅದಕ್ಕೆ ಹೆಸರು ಅಂತಾರೆ. ಸೊ ಕಲಿಸ್ಕೊಂಡಿದ್ದ ಒಂದು ಹಿಟ್ಟನ್ನ ಅದಕ್ಕೆ ಸೇರಿಸ್ಬಿಟ್ಟು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿ, ಹಾಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟರೆ ಮುದ್ದೆ ರೆಡಿ ಆಗುತ್ತೆ. ಅಷ್ಟಕ್ಕೆ ಮುದ್ದೆ ರೆಡಿ ಆಗೋಲ್ಲ, ತೊಗೊಂಡು ಕೆಳಗೆ ಇಳಿಸ್ಬಿಟ್ಟು ಅದನ್ನು ನೀಟಾಗಿ ತಿರುವಾಚಿ ಈಗ ಅದನ್ನು ಒಂದು ಕೈ ಬಟ್ಲಲ್ಲಿ ಈ ಒಂದು ಈ ರೀತಿಯಾಗಿ ತಟ್ಟಿದ್ರೆ ಮುದ್ದೆ ರೆಡಿ ಆಗುತ್ತೆ. ಹಾಗೆ ಈವ್ನಿಂಗ್ ಕ್ಲಿಪ್ನು ಕೂಡ ನಾನು ಆ್ಯಡ್ ಮಾಡೋದು ಮಿಸ್ ಮಾಡಿದ್ದೆ, ಈಗ ಆ್ಯಡ್ ಮಾಡಿದ್ದೀನಿ. ಈವ್ನಿಂಗ್ ಬಂದು ನಾನು ನನಗೋಸ್ಕರ ಮ್ಯಾಗಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ಗೆ ಒಂದು ಆಮ್ಲೆಟ್ ಮತ್ತು ವೆಜಿಟೇಬಲ್ಸ್ನ ಕಟ್ ಮಾಡಿಕೊಟ್ಟಿದ್ದೆ. ಅವ್ರಿಗೆ ಈ ರೀತಿ ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ಕೊಟ್ಟರೆ ತಿಂತಾರೆ ಟೈಮ್ ಪಾಸ್ಗೆ, ಅವ್ರಿಗೂ ಕೂಡ ಒಂದು ರಿಫ್ರೆಶ್ ಆಗುತ್ತೆ ಮೈಂಡು ಜಿಮ್ಗೆ ಹೋಗೋಕ್ಕೆ. ನೆಕ್ಸ್ಟ್ ಊರಿಂದ ಸ್ವಲ್ಪ ಗೀಬ್ನಲ್ಲಿ ತೊಗೊಂಬಂದಿದ್ರು ಬರ್ತಾ, ಅದನ್ನು ಕೂಡ ನಾನು ಗಿಣ್ಣು ಮಾಡೋಣ ಅಂತ ಹೇಳಿ ಇಲ್ಲಿ ಗಿಣ್ಣು ಮಾಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಲಿನ ಪ್ಯಾಕೆಟಲ್ಲಿರೋ ಹಾಲನ್ನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಗಿಣ್ಣದಲ್ಲಿ ಹಾಕಿ, ಅದೇ ರೀತಿ ಬೆಲ್ಲ ಮತ್ತು ಏಲಕ್ಕಿನೂ ಕುಟ್ಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸಪ್ ಆದ ನಂತರ ಅದರ ಬೆಲ್ಲದಲ್ಲಿರೋ ಕಸ ಕಡ್ಡಿನ ಸಪ್ರೇಟ್ ಮಾಡಬೇಕು ಅಂತ ಹೇಳಿ ಅದನ್ನ ಇನ್ನೊಂದು ಪಾತ್ರೆಗೆ ಡಂಪ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಫಿಲ್ಟರ್ ಮಾಡಿಕೊಂಡು ಅದು ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ಗಿಣ್ಣು ಬಂದು ಒಳ್ಳೆ ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ಅದು ನಾವು ಯಾವಾಗಲೂ ತಿಂತೀವಿ ಅಂತ ಹೇಳಿದ್ರೆ ಸಿಗಲ್ಲ. ಯಾರ ಮನೇಲಿ ಆಕಳ ಈಯುತ್ತೋ ಅಂತೇಳಿ ಕಾಯ್ಕೊಂಡು ಅದು ಮರಿ ಹಾಕಿದಾಗ ನಾವು ಊರ ಕಡೆ ಯಾರು ಕೊಟ್ಟರು ತಿಂತಾಯಿದ್ವಿ. ಗಿಣ್ಣ ಮತ್ತು ಒಡೆ ಹಾಲು ಅಂತಲೂ ಕೊಡ್ತಾರೆ. ಸೊ ಆಗಲೂ ಕರೆಯೋವರೆಗೂ ಕೂಡ ಒಡೆ ಹಾಲು ಅಂತ ಸಿಗುತ್ತೆ. ಅದನ್ನು ಕೂಡ ಬೆಲ್ಲ ಹಾಕಿ ಕಾಸ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಒಡವಡೆಯಾಗಿ ನನಗಂತೂ ಅದು ಸಿಕ್ಕಾಪಟ್ಟೆ ಇಷ್ಟ. ಸೊ ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದರಲ್ಲಿ ಈ ಒಂದು ಸ್ಟ್ಯಾಂಡನ್ನ ಇಟ್ಟು ಹಾಲು ಏನು ತೊಗೊಂಡಿದ್ದೆ ಹಾಲಿನ ಪಾತ್ರೆನೂ ಕೂಡ ಅದರೊಳಗಡೆ ಇಟ್ಬಿಟ್ಟು ಈಗ ಕ್ಲೋಸ್ ಮಾಡಿ ಈಗ ವಿಷಲ್ ತೆಗ್ಸೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಈ ರೀತಿಯಾಗಿ ಗಿಣ್ಣು ಮಾಡ್ತಾಯಿದ್ದೀನಿ ನಾನು. ಊರ ಕಡೆ ಆದರೆ ಅಮ್ಮೋರೆಲ್ಲ ಆಲ್ಮೋಸ್ಟ್ ಒಂದು ದೊಡ್ಡ ಪಾತ್ರೆಗೆ ನೀರು ಹಾಕಿಬಿಟ್ಟು ಅದರಲ್ಲಿ ಇಟ್ಗೆಂಡೆ ಇಟ್ಟು ಅದ್ರ ಮೇಲ್ಗಡೆ ಈ ರೀತಿಯಾಗಿ ರೆಡಿಯಾದ ಹಾಲಿನ ಪಾತ್ರೆ ಇಟ್ಟು ರಾತ್ರಿ ಎಲ್ಲ ಉರಿ ಹಾಕಿ ಬೆಳಗ್ಗೆ ಅದನ್ನು ತೆಗಿತಾರೆ. ಸೊ ಈ ಕುಕ್ಕರ್ ಇರೋದ್ರಿಂದ ನಾನು ಕುಕ್ಕರಲ್ಲೇ ವಿಷಲ್ ಮಾಡಿಸ್ಬಿಟ್ಟು ಬೆಳಗ್ಗೆ ತೆಗೆಯೋಣ ಅಂತ ಹೇಳಿ ಈಗ ಕುಕ್ಕರ್ನ ಇಡ್ತಾಯಿದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಓಪನ್ ಮಾಡ್ತಾಯಿದ್ದೀನಿ, ಈ ರೀತಿಯಾಗಿ ಆಗಿದೆ.